ಹಿರಿಯರು ಹೇಳಿದ್ದಾರಲ್ಲ, ರಾಮ ಮಂದಿರ ಕಟ್ಟಿದ್ದಾಯ್ತು, ಮುಂದಿನ ಸಂಕಲ್ಪ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ. ಭಾರತದ ಮನೆ ಮನೆಯನ್ನು ಅಯೋಧ್ಯೆಯನ್ನಾಗಿಸಬೇಕು. ಯಾವತ್ತು ಮನೆ ಮನೆಗಳ ಅಯೋಧ್ಯೆ ಆಗ್ತಾವೆ? ಮನೆಯಲ್ಲಿ ಹುಟ್ಟುವಂತ ಒಂದೊಂದು ಮಗು ರಾಮರ ಆದರ್ಶದಲ್ಲಿ ನಡೆದಾಗ, ಸೀತಾಮಾತೆ ಆದರ್ಶದಲ್ಲಿ ಬೆಳೆದಾಗ. ಚಂದನ್ನೇ ಸೆ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಅಂತ ನಂಬಿದಂತ ಪರಂಪರೆ ನಮ್ಮದು. ಇಲ್ಲಿ ಹುಟ್ಟುವಂತ ಒಂದೊಂದು ಮಗುವಿನಲ್ಲೂ ರಾಮರ ಸತ್ವ ಇದೆ, ಶ್ರೀಮಾತೆಯ ಸತ್ವ ಇದೆ. ಆ ಹಾದಿನಲ್ಲಿ ಮಕ್ಕಳನ್ನು ಬೆಳೆಸಿ ಸಾಕು. ಅದೇ ಧರ್ಮ ಬೋಧನೆಯನ್ನು ಮಕ್ಕಳಿಗೆ ಮಾಡಬೇಕು. ಅಷ್ಟು ಧರ್ಮ ಬೋಧನೆ ಮಾಡಿದ್ರೆ, ಶಾಸ್ತ್ರಕಾರ ಹೇಳಿದ್ದಾರಲ್ಲ, ವರಮೇಕಂ ಗುಣಿ ಪುತ್ರೋ ನಚ ಮೂರ್ಖ ಶತೈರಪಿ. ಧರ್ಮ ರಕ್ಷಣೆ ಆಗಬೇಕಂದ್ರೆ 20-20 ಜನ ಮಕ್ಕಳು ಮನ್ನಲ್ಲಿ ಬೇಕಾಗಿಲ್ಲ. ಒಂದೊಂದು ಹಿಂದೂ ಮಗು ಮನ್ನಲ್ಲಿ ಇದೆಯಲ್ಲ, ಆ ಒಂದೊಂದು ಹಿಂದೂ ಮಗುವನ್ನ ನೈಜ ಹಿಂದುವಾಗಿ ಬೆಳೆಸಿ ಸಾಕು, ಧರ್ಮ ರಕ್ಷಣೆ ಆಗುತ್ತೆ. ಆ ಮಕ್ಕಳಿಗೆ ಧರ್ಮ ಬೋಧನೆ. ಅಂದು ಕುರುಕ್ಷೇತ್ರ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರರು. ಉಪದೇಶ ಮಾಡಿದ್ಯಾರು? ವಶಿಷ್ಠರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಯೋಗ ವಶಿಷ್ಠ ಗ್ರಂಥ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ನಮ್ಮೆಲ್ಲರ ಹಿರಿಯ ಸ್ವಯಂಭೂಮನು. ಉಪದೇಶ ಮಾಡಿದ್ಯಾರು? ಯಜ್ಞನಾಮಕ ಭಗವಂತ ದರ್ಶನ ಕೊಟ್ಟಿದ್ದು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಯಾಜ್ಞೆ ಮಂತ್ರ ಉಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಪುಟ್ಟ ಹುಡುಗ ನಚಿಕೇತ. ಉಪದೇಶ ಮಾಡಿದ್ಯಾರು? ಖುದ್ದು ಯಮಧರ್ಮರಾಯ, ಮೃತ್ಯು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಕಠೋಪನಿಷತ್ತಿದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ಯಾರು? ಶುಕಮುನಿಗಳು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನ ಶ್ರೀಮದ್ ಭಾಗವತ ಪುರಾಣ ಇದೆ, ಅದನ್ನು ಮಕ್ಕಳಿಗೆ ಬೋಧನೆ ಮಾಡೋಣ. ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟಿದ್ದಾರೆ. ಇದೇ ಅಲ್ವಾ ಧರ್ಮ ಬೋಧನೆ? ಇದಕ್ಕೆ ಹಿರಿಯರು ಹೇಳಿದ್ದು, ಧರ್ಮ ರಕ್ಷಣೆ ಆಗಬೇಕಂದ್ರೆ ಇನ್ಯಾರದ್ದೋ ವಿರುದ್ಧ ನಿಂತು ಹೋರಾಡುವಂತ ಅವಶ್ಯಕತೆ ನಮಗಿಲ್ಲ. ನಮ್ಮಲ್ಲಿ ನಮ್ ಜಾಗೃತಿಯನ್ನ ತಂದ್ರೆ ಸಾಕು. ಹೇಳಿದ್ದ ಮಾತು ಸಾಮಾನ್ಯರಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಸ್ವತಂತ್ರದ ಇತಿಹಾಸಕ್ಕೆ ಹೊಸ ಹಾದಿಯನ್ನ ತೋರಿಸಿಕೊಟ್ಟಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಹೇಳಿದಂತ ಮಾತು. ವೀರ ಸಾವರ್ಕರ್ ಅವರು ಹೇಳ್ತಾರೆ, ಗಮನ ಇಟ್ಟು ಕೇಳಿ, "I do not fear a Muslim, neither do I fear a Christian, but I fear those Hindus who are against Hindutva" ಅಂತ ಸಾವರ್ಕರ್ ಅವರ ಮಾತು. ಅರ್ಥಾತ್ ಸಾವರ್ಕರ್ ಹೇಳ್ತಾರೆ, ನನಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನಗೆ ಕ್ರಿಶ್ಚಿಯನರಂದ್ರೆ ಭಯ ಇಲ್ಲ, ಆದರೆ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದುತ್ವವನ್ನು ವಿರೋಧ ಮಾಡ್ತಾರಲ್ಲ ಅಂತ ಸೊಕ್ಕಾಲ್ಡ್ ಹಿಂದೂಗಳು ನೋಡಿದ್ರೆ ನಮಗೆ ಭಯ ಆಗೋದು ಅಂತ ಸಾವರ್ಕರ್ ಅವರು ಯಾವುದೋ ಕಾಲದಲ್ಲಿ ಕೊಟ್ಟಂತ ತತ್ವ. ಅರ್ಥಾತ್ ನಮ್ಮ ಧರ್ಮಕ್ಕೆ ಸಮಸ್ಯೆ ಬಂದ್ರೆ ನಮ್ಮ ಧರ್ಮದಲ್ಲೇ ಹುಟ್ಟಿ ನಮ್ಮ ಧರ್ಮವನ್ನು ವಿರೋಧಿಸೋರಿಂದ ಬರುತ್ತೆ ಹೊರತಾಗಿ ಇನ್ನು ಯಾರಿಂದಲೂ ಈ ಧರ್ಮವನ್ನ ಅಳಿಸೋದು ಬಿಡಿ, ಇಷ್ಟು ವರ್ಷ ಪ್ರಯತ್ನ ಮಾಡಿದ್ರು ಸನಾತನ ಧರ್ಮವನ್ನ ಅಲುಗಾಡಿಸ್ಲಿಕ್ಕೂ ಯಾರಿಂದಲೂ ಆಗ್ಲಿಲ್ಲ. ಕಾರಣ ಇದು ಸತ್ಯ ಸನಾತನ ಧರ್ಮ. ಆ ಯುಗ ಯುಗಗಳ ಹಿಂದೆ ತಾಯಿ ಶಾರದೆಯ ಪ್ರಥಮ ವೀಣಾ ಝಂಕಾರ ಓಂಕಾರದ ರೂಪದಲ್ಲಿ ಹೊರಬಂದು ಆ ಶಿವನ ಡಮರುಗಳಿಂದ ವ್ಯಾಕರಣ ಸ್ವರೂಪದಲ್ಲಿ ತಮ್ಮೆಲ್ಲರ ಮನ ಮನಗಳಲ್ಲಿ ಬೆಸೆದು ಹೋಗಿ ಸಂಸ್ಕಾರದ ರೂಪದಲ್ಲಿ ನಮ್ಮ ರಕ್ತದ ನರನಾಡಿಗಳಲ್ಲಿ, ನಮ್ಮ ರಕ್ತದ ಕಣ ಕಣದಲ್ಲೂ ಹರಿದು ಹೋಗಿ ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ತಲೆಮಾರಿಂದ ತಲೆಮಾರಿಗೆ, ಜನಾಂಗದಿಂದ ಜನಾಂಗಕ್ಕೆ, ಪೀಳಿಗೆಯಿಂದ ಪೀಳಿಗೆಗೆ ನಿರಂತರವಾಗಿ ಸಂಸ್ಕೃತಿ ಸಂಸ್ಕಾರದ ರೂಪದಲ್ಲಿ ಹರಿದು ಬರುತ್ತಾ ಅಂದಿನಿಂದ ಹಿಡಿದು ಹಿಂದಿನವರೆಗೂ ತನ್ನ ಮೇಲಾದಂಥ ಸಾವಿರಾರು ವರ್ಷಗಳ ದಾಳಿಯಲ್ಲೂ ತನ್ನ ಮೇಲೆ ಆಕ್ರಮಣ ಮಾಡಿದಂಥ ಆಕ್ರಮಣಕೋರರ ಜನಾಂಗಗಳನ್ನು ತನ್ನೊಳಗೆ ಜೀರ್ಣಿಸಿಕೊಂಡು ಆ ಜೀರ್ಣಿಸಿಕೊಂಡ ಜಠರಾಗ್ನಿಯನ್ನೇ ಜ್ಞಾನಾಗ್ನಿಯ ರೂಪದಲ್ಲಿ ಇಡೀ ಜಗತ್ತನ್ನು ಬೆಳಗುತ್ತಿರುವಂಥ, ಜಗತ್ತಿನ ಮುಂದೆ ಜ್ಞಾನ ಭಾಸ್ಕರನಾಗಿ ಹೊಳೆಯುತ್ತಾ ಜ್ಞಾನದ ಉಷಕಿರಣಗಳಿಂದ ಜಗತ್ತಿನ ಮನೆ ಮನೆಗಳಲ್ಲೂ ಜ್ಞಾನದ ದ್ಯೋತಕವನ್ನು ಹಚ್ಚುತ್ತಿರುವಂತ ಅಂದಿನಿಂದ ಹಿಡಿದು ಇಂದಿನವರೆಗೂ ಹಿಂದೂ ಮಹಾಸಾಗರದಂತೆ ಭೋರ್ಗರೆಯುತ್ತಾ ಅಗ್ನಿಯಷ್ಟು ಪವಿತ್ರವಾಗಿ ಗಾಳಿಯಂತೆ ಎಲ್ಲೆಡೆ ಸ್ಥಿತವಾಗಿ ಎಲ್ಲವನ್ನೂ ಬೆಳಗಿಸ್ತಿರುವಂತ ಮೃತ್ಯುವನ್ನು ಮಡಿಸಿ ತನುವೆತ್ತಿ ತಲೆ ಎತ್ತಿ ನಿಂತಿರುವಂತ ಮೃತ್ಯುಂಜಯ ಸನಾತನ ಧರ್ಮ ಅಂತ ಜಗತ್ತಿನಲ್ಲಿ ಯಾವುದಾರು ಇದ್ರೆ ಅದು ನನ್ನ ಸನಾತನ ಹಿಂದೂ ಧರ್ಮ ಮಾತ್ರ. ಈ ಧರ್ಮಕ್ಕಿರುವಂತ ಹಿರಿಮೆ ಅಂತದ್ದು, ಈ ಧರ್ಮಕ್ಕಿರುವಂತ ಇತಿಹಾಸ ಅಂತದ್ದು. ಇಂಥ ಧರ್ಮವನ್ನ ಯಾರಿಂದಲೂ ನಾಶ ಮಾಡ್ಲಿಕ್ಕಾಗ್ಲಿಲ್ಲ. ಎಷ್ಟರ ಮಟ್ಟಿಗೆ ಲಕ್ಷ ಲಕ್ಷ ಯುಗಗಳ ಹಿಂದೆ ಹುಟ್ಟಿದಂತ ಆ ಒಂದು ಗ್ರಂಥ, ಜಗತ್ತಿನ ಪ್ರಥಮ ಜ್ಞಾನ ಭಂಡಾರ ವೇದಗಳು, ಅದರಲ್ಲೂ ಋಗ್ವೇದ. ಆ ಋಗ್ವೇದದಲ್ಲಿ ಬರೆದು ಸಾವಿರಾರು ವರ್ಷಗಳಾಗಿದ್ದಾವೆ. ಆದ್ರೆ ನಮ್ಮದು ಬರೆಯುವ ಪರಂಪರೆ ಅಲ್ಲ, ಗುರು ಶಿಷ್ಯ ಪರಂಪರೆ, ಶ್ರವಣ ಮನನ ಪರಂಪರೆ. ಗುರುಗಳು ಹೇಳಬೇಕು, ಶಿಷ್ಯ ಕೇಳಬೇಕು, ಕಂಠಪಾಠ ಮಾಡಿ ಅರ್ಥ ಸಹಿತ ಮುಂದಿನ ಪೀಳಿಗೆಗೆ ತಲುಪಿಸಬೇಕು. ಆ ಗುರು ಶಿಷ್ಯ ಪರಂಪರೆಯಿಂದ ಎಷ್ಟು ಯುಗಗಳು ಕಳೆದು ಹೋಗಿದ್ದಾವೆ. ಹಯಗ್ರೀವ ಸ್ವರೂಪದಲ್ಲಿ ಭಗವಂತ ಬಂದು ವೇದಗಳನ್ನು ರಕ್ಷಣೆ ಮಾಡಿದ್ರಿಂದ ಹಿಡಿದು ಒಂದಲ್ಲ ಒಂದು ರೂಪದಲ್ಲಿ ಬಂದು ವೇದಗಳನ್ನು ರಕ್ಷಣೆ ಮಾಡಿ ಮನುಷ್ಯರು ಭಗವಂತ ಎಲ್ಲರೂ ನಿಂತು ರಕ್ಷಣೆ ಮಾಡಿ ಬಂದಿದ್ದಾರೆ ಈ ಧರ್ಮವನ್ನ. ಆ ಹುಟ್ಟಿದಂತ ಆ ಪ್ರಥಮ ಪುಸ್ತಕ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾಹಾರ ಮೃತದದಾತಮಂ ಅಂತ ಋಗ್ವೇದದ ಪ್ರಥಮ ಮಂತ್ರದಿಂದ ಹಿಡಿದು ಇಡೀ ಋಗ್ವೇದದಲ್ಲೂ ಒಟ್ಟು 4,34,000 ಅಕ್ಷರಗಳು ನಮ್ಮ ಮೇಲೆ ಸಾವಿರಾರು ವರ್ಷಗಳ ದಾಳಿಯಾದ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳನ್ನು ಸಹಿಸಿಕೊಂಡ ನಂತರವೂ, ಇವತ್ತಿಗೂ 21ನೇ ಶತಮಾನದಲ್ಲೂ 2025ರಲ್ಲೂ ಒಂದೊಂದು ಹಿಂದೂ ದೇವಸ್ಥಾನಗಳಿಗೆ ಬಂದ್ರು, ಒಂದೊಂದು ಹಿಂದೂ ಮಠ ಮಂದಿರದಲ್ಲೂ ಅಷ್ಟೂ ವೇದಗಳನ್ನು ಅದೇ ರೀತಿ ಕಂಠಪಾಠ ಮಾಡಿ ಆ 4,34,000 ಅಕ್ಷರಗಳಲ್ಲಿ ಒಂದೇ ಒಂದು ಅಕ್ಷರ ಆಚೆ ಈಚೆ ಆಗದೇ ಇರುವಂತೆ ಅಷ್ಟೇ ಛಂದಸ್ಸುಬದ್ಧವಾಗಿ ಕಂಠಪಾಠ ಮಾಡಿ ಅಷ್ಟೇ ಪವಿತ್ರವಾಗಿ ಇವತ್ತಿಗೂ ಉಚ್ಚಾರ ಮಾಡ್ತಿದ್ದೇವಲ್ಲ, ನಮ್ಮ ಪರಂಪರೆ ಹಿರಿಮೆ ಎಂತದ್ದು ಅಂತ ಯೋಚನೆ ಮಾಡಿ ಇಲ್ಲಿ ಹುಟ್ಟಿದಂತ ಒಂದು ಗ್ರಂಥದ ಒಂದು ಅಕ್ಷರವನ್ನು ಅಳಿಸಿ ಹೋಗ್ಲಿಕ್ಕೆ ನನ್ನ ನಿಮ್ಮ ಪೂರ್ವಿಕರು ಬಿಟ್ಕೊಡ್ಲಿಲ್ಲ. ಅಷ್ಟು ಶ್ರಮಪಟ್ಟು ಉಳಿಸಿಕೊಂಡು ಬಂದಿದ್ದಾರೆ ಈ ಧರ್ಮವನ್ನ. ಇಂಥ ಧರ್ಮವನ್ನ ನಾವು ನೀವು ಉಳಿಸಲಿಲ್ಲ ಅಂದ್ರೆ ಹೇಗೆ ನನ್ನ ನೆಚ್ಚಿನ ಬಂಧುಗಳೇ? ನಾವೇ ಉಳಿಸ್ಬೇಕು ಈ ಪರಂಪರೆ, ನಾವೇ ಬೆಳೆಸಬೇಕು ಈ ಸಂಸ್ಕೃತಿ, ಮುಂದಿನ ಪೀಳಿಗೆಗೆ ನಾವುಗಳೇ ತಲುಪಿಸಬೇಕಾಗಿರೋದು. ಧರ್ಮವನ್ನ ತಲುಪಿಸ್ತೀವಿ, ನಮ್ಮ ಮಕ್ಕಳಿಗೆ ಧರ್ಮದಲ್ಲಿ ನಡೆಯೋದನ್ನ ಕಲಿಸ್ತೀವಿ. ನಮ್ಮ ದುರದೃಷ್ಟವಶಾತ್ ಧರ್ಮದಲ್ಲಿ ನಡೆಯೋದು ಬಿಡಿ, ಧರ್ಮ ಸಂಕೇತಗಳನ್ನ ಧರಿಸಿ ನಡೆಯೋದನ್ನು ನಮ್ಮ ಮಕ್ಕಳು ಮರೆತೋಗಿದ್ದಾರೆ. ನಮ್ಮ ದೌರ್ಭಾಗ್ಯ.
ನಮ್ಮ ಮಕ್ಕಳು ಇವತ್ತು ಹಣೆಗೆ ಕುಂಕುಮ. ನನ್ನ ತಂದೆ ಬೆಂಗಳೂರಿನಲ್ಲಿ ಆಟೋ ಚಾಲಕರು, ರಿಕ್ಷಾ ಡ್ರೈವರ್ ನಮ್ಮಪ್ಪ. ಬೆಂಗಳೂರಿನಲ್ಲಿ ಇವತ್ತಿಗೂ ಆಟೋ ಓಡಿಸ್ತಾರೆ. ನಮ್ಮಪ್ಪ ಹೇಳ್ತಿರ್ತಾರೆ, ಶಾಲೆಗೆ ಹೋಗುವಂತ ಕಾಲೇಜ್ಗೆ ಹೋಗುವಂತ ಮಕ್ಕಳು ಮನೆಯಲ್ಲಿ ಕುಂಕುಮ ಇಟ್ಕೊಂಡು ಹೋದವರು ಶಾಲೆ ಗೇಟಿನ ಹತ್ರ ಬಂದ ಕೂಡಲೇ ಹಣೆಯಲ್ಲಿರುವಂತ ಕುಂಕುಮವನ್ನು ಒರೆಸ್ಕೊಂಡು ಕ್ಯಾಂಪಸ್ ಒಳಗಡೆ ಹೋಗ್ತಾರೆ. ಏನಕ್ಕೆ ಈ ಪದ್ಧತಿ? ಹಣೆಗೆ ಕುಂಕುಮ ಇಡೋದು ಬಿಡಿ, ಕುಂಕುಮ ಇಡೋ ಪ್ರಕ್ರಿಯೆಯನ್ನೇ ಮರ್ತೋಗಿದ್ದಾರೆ. ಹಣೆಗೆ ಯಾವುದೋ ಒಂದು ಸಣ್ಣ ಬೊಟ್ಟು, ಆ ಕಪ್ಪುದು ನಮ್ಮ ಹೆಣ್ಮಕ್ಳು ಇಡೋದು, ಸಣ್ಣ ಬೊಟ್ಟದು. ಸ್ವಲ್ಪ ದೂರದಿಂದ ನಿಂತು ನೋಡಿದ್ರೆ ಹಣೆಗೆ ಏನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ. ನಮ್ಮ ದೇವಸ್ಥಾನಗಳಿಗೆ ಬಂದ್ರೆ, ನಮ್ಮ ಮಠಗಳಿಗೆ ಬಂದ್ರೆ ಕುಂಕುಮ, ವಿಭೂತಿ, ಭಂಡಾರ, ಗಂಧ, ಚಂದನ ಇಡ್ಲಿಕ್ಕೆ ಬಂದ್ರೆ ದಪ್ಪದಾಗಿಡಬೇಡಿ, ಚಿಕ್ಕದಾಗಿಡಿ ಅಂತ ಹೇಳೋದು ಬೇರೆ. ಅದ್ರ ಮೇಲೆ ನಮ್ಮನೆ ಹೆಣ್ಮಕ್ಳು ತಪ್ಪಲ್ಲವೇ ಅಲ್ಲ ಇದು. ಏನಕ್ಕೆ ಹಣೆಗೆ ಕುಂಕುಮ ಇಟ್ಕೊಂಡು ಓಡಾಡಬೇಕು ಅಂತ ಹೇಳ್ಕೊಡ್ದಿರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು, ಏನಕ್ಕಮ್ಮ ಹಣೆ ಕುಂಕುಮ, ಕಾಟಾಚಾರಕ್ಕಲ್ಲ. ಮಾರ್ಕಂಡ್ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನೇ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ತನ್ನ ಹಣೆಗಿಟ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆಗೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನು ನೀಡಲಿಕ್ಕೆ. ಒಂದು ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ, ಜಗನ್ಮಾತೆ ಸ್ಥಾನದಲ್ಲಿಟ್ಟು ಆರಾಧಿಸು, ಗೌರವಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ನಮ್ಮನೆ ಹೆಣ್ಮಕ್ಳು ಪ್ರತಿಯೊಬ್ಬರು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಡಬೇಕು ಅಂತ ನಮ್ಮ ಹಿರಿಯರಾಕಿ ಕೊಟ್ಟೋದಂತ ಪರಂಪರೆ. ಹೇಳೋದು ನಮ್ಮ ಧರ್ಮ, ಪಾಲಿಸೋದು ಬಿಡೋದು ಅವ್ರ ಕರ್ಮ, ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ಅದಾದ್ಮೇಲೆ ಹೇರುವಂತ ಪರಂಪರೆ ನಮ್ದಲ್ಲ, ಇದನ್ನು ಮಾಡ್ಲೇಬೇಕು ಅಂತ. ಇದು ಸನಾತನ ಧರ್ಮ. ಕೃಷ್ಣನೇ ಇಡೀ ಭಗವದ್ಗೀತೆ ಉಪದೇಶ ಮಾಡಿದ್ಮೇಲೆ ಕೊನೆಗೆ ಅರ್ಜುನನಿಗೆ ಹೇಳಿದ್ದು ಯಥೇಚ್ಛತಿ ತಥಾಕುರು. ಹೇಳಿದ್ದೆಲ್ಲ ಹೇಳಾಯ್ತಪ್ಪ, ಇನ್ನು ನಿನ್ನ ಮನಸ್ಸಿಗೆ ಬಂದಾಗ ಮಾಡು, ನಿನ್ನ ಇಚ್ಛೆ ಅದು. ಮಕ್ಕಳಿಗೆ ಹೇಳ್ಕೊಡೋದು ನಮ್ಮ ಧರ್ಮ. ಏನಕ್ಕೆ ಕಣೆ ಕುಂಕುಮ, ಏನಕ್ಕೆ ಕೈಗೆ ಕೈ ಬಳೆಗಳು ಹೇಳ್ಕೊಡೋದಂತನಾದ್ರೂ ಆ ಕೆಲಸವನ್ನಾದ್ರೂ ನಾವು ಮುಂದುವರಿಸೋಣ. ಪರಂಪರೆಯ ಪರಿಚಯವನ್ನಾದ್ರೂ ಆ ಮಕ್ಕಳಿಗೆ ಮಾಡಿಸೋಣ. ಆ ಮಕ್ಕಳಿಗೆ ಪರಂಪರೆಯ ಪರಿಚಯವನ್ನ ಮಾಡಿಸಿದ್ರೆ ದೇವಸ್ಥಾನಗಳಿಗೆ ಕರ್ಕೊ ಬನ್ನಿ. ಮಕ್ಕಳಿಗಿಂದ ವೇದಗಳನ್ನ ಹೇಳಿಸ್ಲಿಕ್ಕಾಗ್ಲಿಲ್ಲ ಪರವಾಗಿಲ್ಲ, ಶಾಸ್ತ್ರಗಳನ್ನ ಮಕ್ಕಳ ಬಾಯಿಂದ ಹೇಳಿಸ್ಲಿಕ್ಕಾಗ್ಲಿಲ್ಲ ಪರವಾಗಿಲ್ಲ, ಕನಿಷ್ಠ ಪಕ್ಷ ಭಜನೆಗಳನ್ನು ಹಾಡಿಸಿ ಮಕ್ಕಳ ಬಾಯಿಂದ. ನಮ್ಮ ಮಕ್ಕಳು ದೇವಸ್ಥಾನಗಳಿಗೆ ಬರಲಿ, ಕನಿಷ್ಠ ಪಕ್ಷ ವಾರಕ್ಕೊಮ್ಮೆ ದೇವಸ್ಥಾನದಲ್ಲಿ ಕೂತು ಭಜನೆಗಳನ್ನು ಹೇಳಿ. ನಮ್ಮ ಮಕ್ಕಳ ಬಾಯಿಂದ ಭಜನೆಗಳು ಬಂದ್ರೆ ಭಗವಂತನೇ ಧರೆಗಿಳಿದು ಬರ್ತಾರೆ. ದೇವಸ್ಥಾನದಲ್ಲಿ ಈಶ್ವರನ ಸನ್ನಿಧಿ ಇದೆ, ಗಣಪತಿಯ ಸನ್ನಿಧಿ ಇದೆ. ಭಗವಂತನಿಗೆ ಮಕ್ಕಳು ಭಕ್ತರು ಹಾಡುವಂತ ಭಜನೆ ಎಷ್ಟು ಪ್ರಿಯ. ಕುಂಬಾರ ಗುಂಡಯ್ಯ ಭಕ್ತ ಜೀವಂತ ಸಾಕ್ಷಿಯಾಗಿ ಬದುಕಿ ಹೋದ್ರಲ್ಲ ಅದನ್ನ.
ಕುಂಬಾರಗುಂಡೆ ಭಕ್ತ ಮಡಿಕೆ ಮಾಡುವವರು. ದಿನಾ ಮಡಿಕೆ ಮಾಡಬೇಕಾದ್ರೆ ಮಡಿಕೆ ಮಾಡ್ತಾ ಮಡಿಕೆ ತಟ್ಟುವ ತಾಳಕ್ಕೆ ಶಿವನ ನಾಮಸ್ಮರಣೆಯನ್ನ ಮಾಡ್ತಾ ಶಿವನ ಭಜನೆಯನ್ನ ಹಾಡ್ತಾ ದಿನಾ ನೃತ್ಯ ಮಾಡ್ತಿದ್ರಂತೆ, ಕುಣಿತಿದ್ರಂತೆ. ಅದನ್ನ ನೋಡಿದಂತ ಶಿವರಿಗೆ ಅನಿಸ್ತಂತೆ, ಅರೆ ನನ್ನ ಭಕ್ತ ಕುಂಬಾರಗುಂಡಯ್ಯ ದಿನಾ ನನ್ನ ಭಜನೆ ಹಾಡ್ತಾನೆ, ನನಗೋಸ್ಕರ ನೃತ್ಯ ಮಾಡ್ತಾನೆ, ಒಂದು ದಿನ ನಾನು ಹೋಗಿ ನನ್ನ ಭಕ್ತನ ಜೊತೆ ನೃತ್ಯ ಮಾಡಬೇಕಲ್ಲ, ನನ್ನ ಭಕ್ತನ ಭಜನೆಗೆ ಕುಣಿಬೇಕಲ್ಲ. ಶಿವರಿಗೆ ಮನಸ್ಸಾಯ್ತು. ಶಿವ ಧರೆಗಿಳಿದು ಬಂದ್ರು ನೃತ್ಯ ಮಾಡ್ಲಿಕ್ಕೆ. ಆದ್ರೆ ಶಿವ ನೃತ್ಯ ಮಾಡ್ಬೇಕಂದ್ರೆ ಇಷ್ಟು ರಂಗವೇದಿಕೆ ಸಾಲೋದಿಲ್ಲ. ಶಿವ ತಾನೇ ರಂಗವೇದಿಕೆ ಸೃಷ್ಟಿ ಮಾಡಿಕೊಂಡ್ರು. ಒಂದು ಕಾಲಿನಿಂದ ಪಾತಾಳವನ್ನ ತುಳಿದು ಮತ್ತೊಂದು ಕಾಲಿನಿಂದ ಬ್ರಹ್ಮಾಂಡವನ್ನು ಎತ್ತಿ ಅಖಂಡವಾದಂಥ ವಿರಾಟ ಸ್ವರೂಪ ರಂಗವೇದಿಕೆ ಸೃಷ್ಟಿ ಮಾಡಿ.